ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ ನರ್ಸೂಗರ್. ಇವತ್ತು ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಒಬ್ಬರು ನಮ್ಮ ತಾತ ಮರಳಿ ಅರಳಿ ಬಿಟ್ಟಾರ. ಅವರು ನೋಡ್ಬೇಕಂತೇಳಿ ಈ ಕಡೆಗೆ ಬಂದೆ, ಕನಕಗಿರಿ ಕಡೆ ಗುಡಿ ಕಡೆ ಬಂದೆ. ಹಾಗೆ ನಮ್ಮ N C couples YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆ ಬರ್ರಿ, ನಮ್ಮ ತಾತ ಮರಳಿ ಅರಳಿ ಅನ್ನ ಇತ್ತು ನೋಡ್ಕೊಂಬಿಟ್ರಿ ಒಂದ್ಸಲ ಎಲ್ಲರೂ. ನಿಮ್ಮೂರಾಗ ಯಾರು ಮರಳಿ ಅರಳಿ ಬಿಟ್ಟಾರ ಅವರೆಲ್ಲರೂ ಸ್ವಲ್ಪ ಕಾಮೆಂಟ್ ಹಾಕ್ರಿ ನೋಡೋಣ.
Congratulation brother.
ಅವ್ರ ಕಲೆ ಬಿದ್ರಪ್ಪ
ಅರ ಅರಳಿದ ಕಮ ಅರಳಿದ ಕಮಲ ಇದ್ದಂಗಿದೀಯಾ?
ನನಗಿದ್ರ ಒಂಥರ ಸಂತೋಷ.
ಸುಮ್ಮನೆ ಬರೇ ಇದ ಬರೋ ಬಟ್ಟೆ ಕೊಡಿ, ಇದ ಬರೋ ಬಟ್ಟೆ
ಇಲ್ಲ, ಈತನ ಫೇಸ್ಬುಕ್ ಈತನ ಫೇಸ್ ನೋಡು, ಗಡ್ಡ ನೋಡು, ಮೀಸೆ ನೋಡು ನೋಡು.
ಏ ಬ್ಯಾಡ ಸುಮ್ಮನಪ್ಪ ಆಟ ಕೊಡಿ
ವಿಷ್ಣುವರ್ಧನ್ ರಾಜ್ಕುಮಾರ್ ಏನ್ ಮಾಡಲ್ಲ ಇತ್ತು ಮುಂದೆ.
ಅದ್ರ ಕುಡಿ ಏನಪ್ಪ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲ, ಇದ್ರಲ್ಲ ರಾಜ್ಕುಮಾರ್ ಸಿನಿಮಾ ನೋಡಿದಲ್ಲ, ಕನಸು ಮನಸ್ಸು.
ಇಲ್ಲ ಇಲ್ಲ, ಮರಳಿ ಅರಳಿ ಬಿಟ್ಟಾರ ಅವ್ರು.
ಮರಳ ಮರಳಿ ಅರಳ ಅಂತ ನೋಡು.
ಬೇಕಂತಪ್ಪ ಬುಧಾರಿಗೆ ಯಾಕೆ ಬೇಕಂತಪ್ಪ ಮಾರಾಯ.
ಏ ನೀವು ಮ ನೀವು ಮುದ್ಯಾರಲ್ಲ, ಮರಳಿ ಅರಳಿ ಈಗ
ಈಗ ಹೂವು ಅರಳಿದ ಮೇಲೆ ಮುದಡಿ ಮತ್ತೆ ಪುನಃ ಅರಳಬೇಕಲ್ಲ ಹೊಲ ವಾಪಸ್ಸು.
ಅರಳ್ಬೇಕಂದ್ರೆ ಇತ್ತಂದು ಒಂದು ಶೂಟಿಂಗ್ ಮಾಡ್ಬೇಕು ನಾವು.
ಶೂಟಿಂಗ್ ಮಾಡ್ಬೇಕು.
ಬಂದೆ. ಇನ್ನೊಂದು ತಗೊಂಬರೋಣ. ಯಾವ್ದದು? One minute.
ಕಮಲದ ಹೂವು ಅರಳಬೇಕು,
ಕನಕಗಿರಿ ಒಳಗೆ ಕಮಲದ ಹೂವು ಅರಳ್ತಾನೀಗ.
ಅರಳಬೇಕು.
ಏ ಬ್ಯಾಡಪ್ಪ, ಇಲ್ಲಿ ಮಾಡ ಈತಗ ಪೂಜಾರ
ಇಲ್ಲ, ಏ ಕೈಯಲ್ಲಿ ಹಿಡಿದು ಕಮಲ ಹೂವನ್ನು ಅರಳಿಸಯ್ಯ.
ಏ ನಿಮ್ದು ಮಾಡ್ಬೇಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದಕ್ಕೆ ಅದಕ್ಕೆ ಬೇಕಂತ ಬುಧೇನಾಗಿ
ಮುದ್ಯಾರಲ್ಲ, ಮುದ್ಯಾರಂತ ಯಾರಂತಾರೆ?
ಮು ಯಾರಂದಾರ ನಿಂಗೆ ಮುದ್ಯಾರಂತ?
ತಲೆ ಬೆಳಗಾದ್ರೆ ಮುದ್ಯಾರ ಅಂತಾರೆ ನೋಡಿ. ಈಗ ಈ ನೋಡಿ, ಈ ಒಂದು ಯೌವನದ
ಆ ಸ್ಟೈಲು, ಆ ಆ್ಯಕ್ಷನ್ ನೋಡ್ರಿ, ಸೇಮ್ ಚಿರಂಜೀವಿ ಇಂದ್ರ ಇಂದ್ರ ಸ್ಟೈಲ್ನಾಗ ಇದ್ದಂಗೆ ಇದ್ದೀರಿ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಯೌವನದ ಸೊಗಸು ನೋಡಿ ಹೆಂಗ್ ಕಾಣುತ್ತ ಮುಂದೆ.
ಯಪ್ಪ ನೀವು ಕಲಾವಿದ್ರಪ್ಪ, ನಿಮ್ಮಿಂದ ನಾನು ಮಾತಾಡಕ್ಕಾಗಲ್ಲ.
ಅಲ್ಲ, ಈ ಯೌವನದ ಸೊಗಸಿನಲ್ಲಿ ಏನೇನು ಕಾಣವಂತೆ
ಏನಾರು ಮಾಡ್ತೀರಪ್ಪ.
ಅಲ್ಲ. ಹಾ ಏ ಮತ್ತೆ ತಾನೇ ವಸ್ತು ಮಾಡಬೇಕು ನೋಡಿ. ಕಲರ್ ಎಲ್ಲಿದೆ ಇದು? ಇದು ಎಷ್ಟು ಈ ನೀಲಿ ಎಲ್ಲಿ ಸಿಗುತ್ತೆ? ಇದು ಮಡಿವಾಳರದಲ್ಲ, ಇದು ಓನ್ಲಿ ಪ್ರೇಸಿಗಳು ಹಾಕಿ
ಈಗ ಒಂದು ಡೈರೆಕ್ಷನ್ ಮಾಡಿಬಿಡಮ್ಮ ಈತಗೆ ಒಂದು ಸಾಂಗ್.
ಡೈರೆಕ್ಷನ್ ಇದು ಕೊಡೋದು ಸಾಂಗ್.
ಇಲ್ಲ ಇಲ್ಲ, ನಾ ಡೈರೆಕ್ಟ್ರು, ಈತ ಹೀರೋ.
ಕೊಡಿ ಇದ ಮಾಡಪ್ಪ.
ಏ ಇಲ್ಲ, ನಿಮ್ಮನ್ನ ಹೀರೋ ಮಾಡಮ್ ಸುಮ್ಕಿರ್ರಿ ನೀವು.
ಬ್ಯಾಡ ಸುಮ್ಮನಪ್ಪ,
ಇರಯ್ಯ, ಸ್ವಲ್ಪ ಇರೋ ಒಂದು ಒಳ್ಳೆ ಪ್ರಚಾರ ಆಗ್ತೀಯ.
ಬ್ಯಾಡಪ್ಪ, ನನ್ಗೆ ಯಾಕೆ ಬೇಕೈತಪ್ಪ ಗುರುವೆ.
ನಿಮಗೆ ಬೇಕಾಗಿಲ್ಲ, ಜನ ಕೇಳಕತ್ತಾರ ನಿಮ್ಮನ್ನ ಹೀರೋ ಮಾಡಂತೇಳಿ.
ಈ ನೀಲಿ ಎಲ್ಲಿ ನೀನ್ ಈ ನೀಲಿ ಎಲ್ಲಿ ತರ್ತೀಯ?
ನೋಡ, ಮಡಿವಾಳ ತಂದು ಕೊಟ್ಟು ನೋಡು, ಅವ್ರು ಕೂಡ ಜನ ನಿನ್ನಂಗೆ ಬರ್ತಾರೆ ಮುಂದಕ್ಕೆ. ನೋಡಿ ಎಷ್ಟು ಏನ್ ಕ- ಏನ್ ಲುಕ್ ಯಾವ.
ಏ, ಆ ಲುಕ್ಕೇ ಬೇರೆ, ಆಕ್ಷನೇ ಬೇರೆ, ಬಾ ಬೆಂಕಿ ಅದನ.
ಸ್ಟೈಲೇ ಬೇರೆ, ಆ ಮಾತೇ ಬೇರೆ.
ಯಾವ್ದಿಲ್ಲಪ್ಪ, ಏನ್ ಮಾಡೋಣಪ್ಪ ಬುದೇರಾಗಿ.
ನೋಡು, ಹಂಗ್ ಮಾಡ್ಬೇಡ ಅಣ್ಣ, ಸ್ವಲ್ಪ ಹಿಂಗ್ ಇರಣ್ಣ ಸ್ವಲ್ಪ.
ಹಾ, ಎಲ್ಲ ನೀರ ಮಾಡ್ತೀವಿ ಎಲ್ಲ.
ನೋಡು, ಆ ತುಟಿ ನೋಡು, ನಿನ್ ಮೀಸೆ ನೋಡು ಕಣೋ.
ಏಯ್,
ಏಯ್,
ಬರ ಬರಲ್ಲ ಮಾಡ್ತೀರಪ್ಪ.
ವರ್ಣ ಅಲ್ಲ ಯಾ, ನೀನ್ ಇರೋದಂಗಿದ್ಯಾ? ಹದಿನಾರು ವರ್ಷ
ಇಲ್ಲ, ನೀ ಇರೋದನ್ನ ಎಕ್ಸ್ಪ್ಲೇನ್ ಮಾಡಕತ್ತಾರ ಅವ್ರು.
ಅಲ್ಲ, ಅರವತ್ತು ವರ್ಷದ ವಯಸ್ಸಿಗೆ ಹದಿನಾರು ವರ್ಷ ಹುಡುಗಿ ಏನು ಮಾಡಲ್ಲ ನೀನು ಮುಂದೆ.
ಹೋಯ್,
ಓ ಕಣೋ,
ಈ ಬಹಳ ಮಗಳು ನೋಡಿದ್ರೆ ಮಗಳ ಅಂತ ನಾವು ಹಾಕತ್ತೆ.
ಅವರು ಅರವತ್ತು ವರ್ಷ ಆದ ಮುದಿಯವ್ರಿಗೆ ಹದಿನೆಂಟು ವರ್ಷ ಹುಡುಗಿಗಿಂತ ಬಲು ಅಪರೂಪದ ಕಾಣ್ತೀಯ ನೀನು.
ಮತ್ತೆ ಬುಧರಿಗೆ ಯಾಕೆ?
ಈಗ ಯೌವನ ಬಂದಿದೆ, ಈಗ ಹದಿನಾರರಿಂದ ಹದಿನೆಂಟು ವರ್ಷ ಯೌವನ ಈಗ.
ಅಪ್ಪ ಮಾರಾಯ.
ನಮ್ಮ ಪುಷ್ಪ, ನಮ್ಮ ಸೊಸೆ ಮುಸ್ರಿ ತಿಕ್ಕುವ ಸ್ಟೈಲ್ ನೋಡಿ ಒಂದ್ಸಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇವತ್ತು ಒಂದು ಖುಷಿಯ ಸುದ್ದಿ ಏನೆಂದರೆ, ಹೂಸು ಹೂಸು ಸೌಂಡ್ ಬರ್ತಕ್ಕಂತ ನನ್ನ ಬಾಯಲ್ಲಿ ವಾಸನೆ ಕೇಳಿ.